Friends, good morning. ಇವತ್ತು ವೀಕೆಂಡು, ಶನಿವಾರ. ಬಿಂದಿಯಾಗೆ ಸ್ಕೂಲ್ ಕ್ರಿಸ್ಮಸ್ ಹಾಲಿಡೇ ಬಂದಿದೆ. ಸೊ ಅದಕ್ಕೆ ಇವತ್ತು ಟಿಫನ್ ಮಾಡೋಣ ಅಂತ ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂತಿದ್ದೀನಿ. ಇವಾಗ ಹೆಂಗೆ ಅವರೆಕಾಯಿ ಸೀಸನ್ ಅಲ್ವಾ, ಸೊ ಎಷ್ಟಾಗುತ್ತೋ ಅಷ್ಟು ಫ್ರೆಶ್ ಆಗಿ ಅವರೆಕಾಯಿ ತೊಗೊಂಡು ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ ನಾನು. ಇವಾಗ ಅವರೆಕಾಳು ಉಪ್ಪಿಟ್ಟನ್ನ ಬನ್ಸಿ ರವೆಯಲ್ಲಿ ಮಾಡೋದು. ಸೊ ನಿಮಗೆ ಹಾಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದು ನಾನು ಉದ್ದುದ್ದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊತೀನಿ. ಎರಡು ಈರುಳ್ಳಿ ಸಾಕು. ಈ ಥರ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಈರುಳ್ಳಿ ಆಗಿದೆ. ಕಟ್ ಮಾಡ್ತೀನಿ ಸಣ್ಣಕ್ಕೆ. ಇವಾಗ ಸಣ್ಣ ಕಟ್ ಮಾಡಾಯಿತು. ಒಂದು ಒಂದು ಮೂರು ಕಟ್ ಮಾಡಿದ್ದೀನಿ, ಉದ್ದುದ್ದಾಗಿ ಇದ್ದೀನಿ ಸಣ್ಣಕ್ಕೆ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಆಯಿತು. ಬಾಣಲಿ ಇಟ್ಟಿದ್ದೀನಿ, ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ರವೆ ಹಾಕಿದ್ದೀನಿ. ಒಂದು ಕಾಲು ಕೆಜಿ ಅಷ್ಟಿದೆ ರವೆ ಅಂದಾಜಾಗಿ. ಇದನ್ನು ಲೋ ಫ್ಲೇಮಲ್ಲೇ ನಾನು ಹುರ್ಕೊತೀನಿ. ಏನೋ 5 ನಿಮಿಷ ಹುರ್ದಿದ್ದೀನಿ ಚೆನ್ನಾಗಿ. ಇವಾಗ ತುಪ್ಪ ಹಾಕ್ತೀನಿ. ಬಳಸೋದಿಲ್ಲಿ GRB ತುಪ್ಪನ. 2 ಟೇಬಲ್ ಸ್ಪೂನ್ ನಾನು ತುಪ್ಪ ಹಾಕಿದ್ದೀನಿ. ಇವಾಗೆಲ್ಲ ಒಂದೇ ಒಂದು ನಿಮಿಷ ಹುರಿತೀನಿ ಸಾಕು. ರವೆ ಹುರ್ದಿದ್ದು ಬಾಣಲಿಗೆ ನಾನು ಎಣ್ಣೆ ಹಾಕಿದ್ದೀನಿ. ಏನಾಯ್ತಲ್ಲ, ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಟೇಬಲ್ ಸ್ಪೂನ್ ಎಣ್ಣೆ, 3 ಟೇಬಲ್ ಸ್ಪೂನು ಎಣ್ಣೆ ಹಾಕಿದ್ದೀನಿ. ಕಡಲೆಬೇಳೆ ಹಾಕಿದ್ದೀನಿ 1 ಟೀ ಸ್ಪೂನು. ಆಮೇಲೆ ಉದ್ದಿನಬೇಳೆ 1 ಟೀ ಸ್ಪೂನ್ ಹಾಕಿದ್ದೀನಿ. ಒಂದು ಚಿಟಿಕೆ. ಕಡಲೆಬೇಳೆ, ಉದ್ದಿನಬೇಳೆ ಗೋಲ್ಡನ್ ಕಲರ್ ಬರಬೇಕು. ಆಮೇಲೆ ಈರುಳ್ಳಿ ಹಾಕೋಣ. ಇವಾಗ ಈರುಳ್ಳಿ ಹಾಕಿದ್ದೀನಿ. ಫ್ರೈ ಮಾಡೋಣ ಚೆನ್ನಾಗಿ. ಈರುಳ್ಳಿ ಬಿಡಿ ಬಿಡಿ ಬಿಟ್ಕೊಳ್ಳುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದೆರಡು ನಿಮಿಷ ಸಾಫ್ಟ್ ಆಗೋವರೆಗೂ ಬೇಯಬೇಕು. ಕರಿಬೇವು ಹಾಕಿದ್ದೀನಿ. 1 ಕಪ್ ಅಷ್ಟಾಗೋ ಅವರೆಕಾಳಿದು, ಫ್ರೆಶ್ ಆಗಿರೋದು ತಾಜಾ ಅವರೆಕಾಳು. ಅವರೆಕಾಯಿ ತೊಳೆದು ಎಲ್ಲ ನೀರೆಲ್ಲ ಸೋಸಿ ಇಟ್ಟಿದ್ದೀನಿ ನಾನು. ಅವರೆಕಾಳು ಹಾಕಿದ್ದೀನಿ. ಅರಿಶಿನ ಪುಡಿ ಒಂದು ಚಿಟಿಕೆ ಹಾಕಿದ್ದೀನಿ. ಚಕ್ಕೆ ಲವಂಗ ಪುಡಿ 1 ಟೀ ಸ್ಪೂನ್ ಹಾಕಿದ್ದೀನಿ. ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆ ಬಿಡೋ ಗಂಟ. ಅಂದರೆ ಅವರೆಕಾಳು ಹಸಿ ವಾಸನೆ ಹೋಗಬೇಕು. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೀರು ಹಾಕೋಣ. ನಾನು ಇಲ್ಲಿ ಕಾಲು ಕೆಜಿ ರವೆಗೆ ಒಂದು 4 ಲೋಟ ನೀರು ಹಾಕಿದ್ದೀನಿ. ಸೊ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅಂದರೆ ಬನ್ಸಿ ರವೆ ಉದ್ರುದ್ರಾಗಬೇಕಂದ್ರೆ ನಮಗೆ ಸ್ವಲ್ಪ ನೀರನ್ನ ಕರೆಕ್ಟಾಗಿ ಹಾಕ್ಕೋಬೇಕು. ನಾವು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಕೊತ್ತಂಬರಿ ಹಾಕಿದ್ದೀನಿ. ಸೊ ನಾನು ಕೊತ್ತಂಬರಿನ ಇವಾಗೆ ಹಾಕೋದು, ಕೊನೆಯಲ್ಲಿ ಹಾಕೋದು. ಯಾಕಂದರೆ ಒಂಥರ ಕೊತ್ತಂಬರಿ ಹಸಿ ಹಸಿ ವಾಸನೆ ಅಂದರೆ ನನಗೆ ಇಷ್ಟ ಆಗಲ್ಲ. ಸೊ ಇವಾಗ ಕೊತ್ತಂಬರಿ ಹಾಕಿದ್ದೀನಿ. ಇದು ಒಂದು ಎರಡು ಮೂರು ಕುದಿ ಬರಬೇಕು. ಕುದಿ ಬಂದಮೇಲೆ ರವೆ ಹಾಕೋಣ. ಇಟ್ಕೊಂಡಿರೋ ರವೆ ರೆಡಿ ಇದೆ. ಆಮೇಲೆ ಇಟ್ಕೊಳ್ಳಿ.
ಆಮೇಲೆ ಉರಿನ ಹೈ ಫ್ಲೇಮಲ್ಲಿ ಇಕ್ಕಿ, ಉರಿ ಜಾಸ್ತಿನೇ ಇಡಿ. ನೀರು ಚೆನ್ನಾಗಿ ಕುದಿಬೇಕು ರವೆ ಹಾಕ್ಬೇಕಂದ್ರೆ. ಹಾಕಿದ್ದೀನಿ, ಈಗ ಕುದೀತಾ ಇದೆ. ಚೆನ್ನಾಗಿ ಬೇಯಬೇಕು. ರವೆ ಹಾಕಿದ್ದೀನಿ, ಇವಾಗ ಕುದಿ ಬಂತು. ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ಇನ್ನೊಂದು 2 ನಿಮಿಷ ಅಷ್ಟೇ. ಈಗ ಹಬೆ ಬರ್ತಾ ಇದೆ ನೋಡಿ, ಎಷ್ಟು ಗಟ್ಟಿಯಾಗೋಯಿತು. ಅಷ್ಟು ನೀರು ಹಾಕಿದ್ದೀನಿ. ಗಮ್ ಅಂತ ಇದೆ. ರೆಡಿ ಆಯಿತು. ಗ್ಯಾಸು ಆಫ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಬೆಳಗಿನ ಟಿಫನ್, ವೀಕೆಂಡ್ ಟಿಫನ್ ಇದು. ಶನಿವಾರ. ಮೂರ್ತಿಯವರು, ಬಿಂದಿ ಅವರು ಇಬ್ಬರು ಮನೆಯಲ್ಲೇ ಇದ್ದಾರೆ. ಅದಕ್ಕೋಸ್ಕರ ನಿಧಾನ ಟಿಫನ್ ಮಾಡಿದೆ ನಾನು. ಯಾಕಂದರೆ ಇಬ್ಬರು ಮಲಗಿದ್ದಾರೆ ಇನ್ನು. ನಾನು ಇವಾಗ ಎದ್ದೊಳ್ತಾರೆ. 9:30 ಆಯಿತು. ಬಿಸಿ ಬಿಸಿ ಉಪ್ಪಿಟ್ಟು ತಿಂದರೆ ಒಳ್ಳೆಯದು ಅಂತ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೀನಿ. ಕಾಳು ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ, ಹದವಾಗಿ ಉದುರು ಉದುರಾಗಿದೆ ನೋಡಿ. ಈ ಥರ ಅವರೆಕಾಯಿ ಸೀಸನಲ್ಲಿ ಈ ಥರ ಅವರೆಕಾಳು ಉಪ್ಪಿಟ್ಟು, ಅವರೆಕಾಯಿ ಸಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ ಸೀಸನಲ್ಲಿ ಏನಿದೆ ಅದು ತುಂಬ ದೇಹಕ್ಕೆ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ಎಲ್ಲರಿಗೂ ವೀಕೆಂಡ್, ಹ್ಯಾಪಿ ವೀಕೆಂಡ್.